ಯಡಿಯೂರಪ್ಪನವ್ರಿಗೆ ಈಗ ಬಂಡಾಯದ ಟೀಮ್ನವರ ನೇರ ಬಿಸಿ ಈಗ ತಟ್ಟಿದೆ. ಇಷ್ಟು ದಿವಸ ಅವರ ಪುತ್ರನ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರು, ಆದರೆ ಇವತ್ತು ಸಿಕ್ಕಿದ ಅವಕಾಶವನ್ನು ಸದುಪಯೋಗಪಡಿಸ್ಕೊಂಡಿದ್ದಾರೆ ರೆಬೆಲ್ಸ್ ತಂಡದ ನಾಯಕರು. ಯಾಕಂದರೆ ವೇದಿಕೆ ಅಂಥದ್ದಿತ್ತು, ಹಾಗಾಗಿ ಅಂತಹ ವೇದಿಕೆಯಲ್ಲಿ ನಿಂತ ಕಾರಣದಿಂದಾಗಿ ಅವರ ಮಾತುಗಳು ಕೂಡ ಅದಕ್ಕೆ ಪೂರಕವಾಗಿಯೇ ಇತ್ತು. ಅದರಲ್ಲಿ ಹಾಕಿರ್ತಕ್ಕಂತಹ ಫೋಟೋಗಳು, ಅವರು ಬಳಸಿರುವಂತಹ ಫೋಟೋಗಳಲ್ಲಿ BJPಯ ಒಂದಿಷ್ಟು ಜನ ಹಿರಿಯ ನಾಯಕರುಗಳ ಫೋಟೋಗಳು ಕೂಡ ಇತ್ತು. ಆದರೆ ಪ್ರಮುಖ ನಾಯಕರುಗಳದ್ದು ಯಾರ ಫೋಟೋಗಳು ಅಲ್ಲಿ ಇರಬೇಕಾಗಿತ್ತು, ಆ ಫೋಟೋಗಳು ಮಿಸ್ ಆಗಿರುವಂಥ ಕೂಡ ಕಾಣ್ತಾ ಇತ್ತು. ಇಲ್ಲಿ ಈ ಸಮಾರಂಭದಲ್ಲಿ ಅವರು ಆಡಿರುವಂತಹ ಮಾತುಗಳನ್ನು ನಾವು ಗಮನಿಸಬೇಕು. ರೆಬೆಲ್ಸ್ ಓಪನ್ ವಾರ್ ಹೇಗಿತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಬಹಳ ಮುಖ್ಯವಾಗಿ ಇಲ್ಲಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ರೆಬೆಲ್ಸ್ ಓಪನ್ ವಾರ್ ಶುರುವಾಗಿರುವಂಥದ್ದು ನೋಡಿ. ಅಲ್ಲಿ ಆ ಬ್ಯಾಕ್ಗ್ರೌಂಡ್ನ ಫೋಟೋದಲ್ಲಿ ಬಹುಶಃ ವಿಜಯೇಂದ್ರ ಅವರ ಫೋಟೋ ಎಲ್ಲೂ ಕೂಡ ಕಾಣ್ತಾ ಇರಲಿಲ್ಲ. GM Siddeshwara 74ನೇ ಹುಟ್ಟುಹಬ್ಬದ ನೆಪದಲ್ಲಿ ದೊಡ್ಡ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು ದಾವಣಗೆರೆಯಲ್ಲಿ. ಆ ಆಯೋಜನೆಯಾಗಿದ್ದಂತಹ ಸಮಾವೇಶದಲ್ಲಿ ಆ ವೇದಿಕೆ ಸಿಕ್ಕಿರೋ ಕಾರಣದಿಂದಾಗಿ ಆ ವೇದಿಕೆಯನ್ನ ಬಳಕೆ ಮಾಡಿಕೊಂಡಿದ್ದಾರೆ. ಬಿಜೆಪಿ ವಿರುದ್ಧವೇ ದಾವಣಗೆರೆಯಲ್ಲಿ ಬಲ ಪ್ರದರ್ಶನವನ್ನ ಮಾಡಿದ್ದಾರೆ. ಅಂದ್ರೆ ನಾವೆಲ್ಲರೂ ಬಿಜೆಪಿಯವರಂತ ಹೇಳ್ಕೊಂಡೇನೆ ಅವರು ತಮ್ಮ ಬಲ ಪ್ರದರ್ಶನವನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರ ಅಪ್ಪನ ವಿರುದ್ಧ ಮಾಡಿದ್ದಾರೆ. GM ಸಿದ್ದೇಶ್ವರಗೆ ಅನ್ಯಾಯ ಮಾಡಿದ್ರು ಅಂತ ಪದೇ ಪದೇ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದು ಯಾರಿಂದ ಅನ್ಯಾಯ ಆಗಿದೆ? ವಿಜಯೇಂದ್ರ ಅವರಿಂದ ಅನ್ಯಾಯ ಆಗಿದೆಯಾ ಅಥವಾ ಅವರ ಅಪ್ಪನಿಂದ ಅನ್ಯಾಯ ಆಗಿದೆಯಾ ಅನ್ನುವಂಥ ವಿಚಾರಗಳು ಬರುತ್ತೆ. ಆಗ ಅವರ ಅಪ್ಪನಿಂದಲೇ ಅನ್ಯಾಯ ಆಗಿದೆ ಅನ್ನುವಂಥದ್ದು ರೆಬೆಲ್ಸ್ ಟೀಮ್ನ ವಾದ. ರೆಬೆಲ್ಸ್ ಭಾಷಣದುದ್ದಕ್ಕೂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇಲ್ಲಿ ವಿಜಯೇಂದ್ರ ಅವರ ಮೇಲೂ ವಾಗ್ದಾಳಿ ನಡೆಸಿದ್ದಾರೆ. ವಿಶೇಷವಾಗಿ ಯಡಿಯೂರಪ್ಪನವರನ್ನ ಈ ಬಾರಿ ತಮ್ಮ ಟಾರ್ಗೆಟ್ ಕೇಂದ್ರ ಬಿಂದುವಾಗಿ ಮಾಡಿಕೊಂಡು ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಕಟ್ಟೋದಕ್ಕೆ ದುಡಿದ ಸಿದ್ದೇಶ್ವರ್ಗೆ ಮಹಾ ಅನ್ಯಾಯ, ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ GM Siddeshwar ಅವರಿಗೆ ಅನ್ನೋದನ್ನು ಬಿಂಬಿಸುವಂತಹ ಕೆಲಸವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯದ್ದೇ ನಾಯಕರುಗಳು ಹೇಳಿದ್ದಾರೆ. ಆದರೆ ಬಂಡಾಯ ಟೀಮ್ನಲ್ಲಿ ಅಂತ ಹೇಳ್ಕೊಂಡು ಅವರನ್ನು ನಾವು ಕರೀಬಹುದು. ಯಾಕಂದರೆ ಅವರು ಬಿಜೆಪಿಯ ಅಧಿಕೃತ ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ದಾವಣಗೆರೆ ಟಿಕೆಟ್ ನೀಡುವ ವಿಚಾರದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ GM Siddeshwar ಅವರ ಪತ್ನಿಗೆ ಟಿಕೆಟ್ ಕೊಡಿಸಿರುವಂಥದ್ದೇ ಅವರನ್ನ ಸೋಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಅನ್ನುವಂಥ ಅನುಮಾನ ಬರುತ್ತೆ. ಬಿಜೆಪಿ ಸರ್ಕಾರ ರಚನೆಯಲ್ಲಿ ಸಿದ್ದೇಶ್ವರ ಪಾತ್ರ ಅತಿ ದೊಡ್ಡದು. ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಬಿಜೆಪಿಯವರು ಏನು 2008ರಿಂದ 13ರ ನಡುವೆ ಆಡಳಿತ ನಡೆಸಿದ್ರು. ಹಾಗೆಯೇ 18, 19ರಿಂದ ಮತ್ತೆ 23ರವರೆಗೆ ಆಡಳಿತ ನಡೆಸಿದ್ರು. ಈ ಅವಧಿಗಳಲ್ಲಿ ಸಿದ್ದೇಶ್ವರ ಅವರ ಪಾತ್ರ ದೊಡ್ಡದಿತ್ತು. ವಿಶೇಷವಾಗಿ ನನ್ನನ್ನು ಮಂತ್ರಿ ಮಾಡಿದ್ದು ಕೇಂದ್ರದವರು, ರಾಜ್ಯದವರು ಅಲ್ಲ. ಹೌದು, ಕೇಂದ್ರದವರೇ ಮಂತ್ರಿ ಮಾಡಬೇಕಾಗಿತ್ತು, ರಾಜ್ಯದಲ್ಲಿ ಅವರೇನು MLA ಹಾಕಿರಲಿಲ್ಲ, ಅದು ಬೇರೆ ಮಾತು. ಆದರೆ ಅವ್ರಿಗೂ ಕೂಡ ಆಸೆ ಇದ್ದಿರ್ಬೋದು, ನನ್ನನ್ನು ರಾಜ್ಯಕ್ಕೆ ಬಳಕೆ ಮಾಡಿಕೊಳ್ಳಿ ಅಂತೇಳಿ. ದುಡ್ಡು ಮಾಡಿಲ್ಲ, ನಾನು KJPಗೆ ಹೋಗಿಲ್ಲ, ಬ್ರಿಗೇಡ್ಗೂ ಹೋಗಿಲ್ಲ ನಾನು. ಅಂದರೆ ಯಾರ್ಯಾರು ಯಾವ್ಯಾವ ಸ್ವರೂಪದಲ್ಲಿ ಇವರೆಲ್ಲ ರಾಜಕಾರಣ ಮಾಡಿದ್ದಾರೆ BJPಯವರು ಅನ್ನೋದನ್ನು ಸಿದ್ದೇಶ್ವರ ಅವರು ಹೇಳ್ತಾ ಇದ್ದಾರೆ. ಹಾಗಿದ್ರೂ ನನಗೆ ಅನ್ಯಾಯ ಮಾಡಿದ್ರು ಅಂತೇಳಿ. ಯಡಿಯೂರಪ್ಪ CM ಮಾಡುವಾಗ ಪಕ್ಷೇತರ ಶಾಸಕರನ್ನ ನಾವು ಕರೆತಂದ್ವಿ, ಪಕ್ಷೇತರ ಶಾಸಕರುಗಳನ್ನ ಕರೆತಂದು ಅವರ ಸರ್ಕಾರ ರಚನೆ ಮಾಡುವಂಗೆ ಮಾಡಿದ್ದು ನಾವುಗಳು ಅನ್ನೋದನ್ನ GM Siddeshwara ಅವರು ಕೂಡ ನೆನಪು ಮಾಡಿಸಿದ್ದಾರೆ. ಹಳೆಯ ಘಟನೆಗಳನ್ನು ಮೆಲುಕು ಹಾಕ್ತಾನೆ BSY ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಬಿಜೆಪಿಯದ್ದೇ ನಾಯಕರುಗಳು. ಈ ಮೂಲಕ ಇಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯನ್ನು ನಾವು ನೋಡ್ತಾ ಹೋದ್ರೆ ಬಿಜೆಪಿಯ ನಾಯಕರುಗಳಿಗೆ ದಾವಣಗೆರೆಯಲ್ಲೇ ಧ್ರುವೀಕರಣ ಆಗುತ್ತಂತೆ ಬಿಜೆಪಿಯದ್ದು. ದಾವಣಗೆರೆಯಲ್ಲಿ ಅತೃಪ್ತ ಶಾಸಕರು ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಅದರಲ್ಲಿ ಹಿರಿಯ ನಾಯಕರುಗಳಿದ್ದಾರೆ, ಮಾಜಿ ಸಚಿವರುಗಳಿದ್ದಾರೆ, ಮಾಜಿ ಶಾಸಕರುಗಳಿದ್ದಾರೆ, ಹಾಲಿ ಶಾಸಕರುಗಳು, ಇವರೆಲ್ಲರೂ ಕೂಡ ಜೊತೆ ಸೇರಿದರು. 2028ಕ್ಕೆ ಬಿಜೆಪಿ ಅಧಿಕಾರಕ್ಕೆ ಬರೋ ದಿಕ್ಸೂಚಿ ಇದು. ಅಂದರೆ ದಾವಣಗೆರೆಯಲ್ಲಿ ಇವರು ಮಾಡಿರುವಂತಹ ಸಮಾವೇಶನೇ ಬಿಜೆಪಿ ಅಧಿಕಾರಕ್ಕೆ ಬರುವಂತಹ ದಿಕ್ಸೂಚಿ. ಬಿಜೆಪಿ ರಾಜಕೀಯ ಧ್ರುವೀಕರಣ ಆಗೋದೇ ದಾವಣಗೆರೆಯಿಂದ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಯಾಕಂದರೆ ದಾವಣಗೆರೆ ಕರ್ನಾಟಕದ ಕೇಂದ್ರ ಬಿಂದುವಾಗಿರ್ತಕ್ಕಂಥದ್ದು, ಮಧ್ಯದಲ್ಲಿರುವಂತಹ ಪ್ರದೇಶ. ಹೀಗಾಗಿ ಸಿದ್ದೇಶ್ವರ ಬೆನ್ನಿಗೆ ಚೂರಿ ಹಾಕಿದವರಿಗೆ ರಾಜಕೀಯದ ಪಾಠ ಕಲಿಸುವಂತಹ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಸಿದ್ದೇಶ್ವರ ಅವರ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಇವರುಗಳು ಅಂತ ಬಹುಶಃ ಅವರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಬಗ್ಗೆ ಹೇಳ್ತಾ ಇದ್ದಾರೆ. ಪಕ್ಷದ ಚೌಕಟ್ಟಿನಲ್ಲಿದ್ದುಕೊಂಡೇ ಬಿಜೆಪಿ ಬಾವುಟವನ್ನು ಹಾರಿಸುವಂತಹ ಶಪಥವನ್ನು ಮಾಡಿದ್ದಾರೆ. ಅವ್ರದ್ದು ಬೇರೆ ಪಕ್ಷ ಅಲ್ಲ, ಬಂಡಾಯ ಅಂತ ಹೇಳ್ಕೊಂಡು ಬೇರೆ ಏನೋ ಮಾಡ್ತೀವಿ ಅಂತ ಹೇಳಿಲ್ಲ, ಬಿಜೆಪಿಯದ್ದೇ ಜೆಂಡಾ, ಅದನ್ನೇ ಅಜೆಂಡಾ ಮಾಡಿಕೊಂಡು ನಾವು ಹೋಗ್ತೀವಿ. ಯಾರಿಗೆ ಸಿದ್ದೇಶ್ವರ ಅವರಿಗೆ ಅನ್ಯಾಯ ಮಾಡಿದಂಥವ್ರು, ಬೆನ್ನಿಗೆ ಚೂರಿ ಹಾಕಿದಂಥವ್ರು, ಅಂಥವರ ವಿರುದ್ಧ ನಾವು ಪಕ್ಷವನ್ನು ಕಟ್ಟಿ ತೋರಿಸ್ತೀವಿ ಅಂತ ಹೇಳಿ. ಇನ್ನು ಯಡಿಯೂರಪ್ಪನವರು ಯಾಕೆ ಇವತ್ತಿನ ಕಾರ್ಯಕ್ರಮ ಬರಲಿಲ್ಲ ಅಂತ ಹೇಳಿ ಪ್ರಶ್ನಿಸಿದ್ದಾರೆ ಬಂಡಾಯ ನಾಯಕರುಗಳು. ನೋಡಿ, ಅಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರು ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಯಡಿಯೂರಪ್ಪ, ದಾವಣಗೆರೆಯಲ್ಲಿ GM Siddeshwara ಇವರುಗಳು ಪವರ್ ಸೆಂಟರ್ಗಳಾಗಿದ್ರು. ಯಡಿಯೂರಪ್ಪ ಸಿದ್ದೇಶ್ವರ ಹಿಂದೊಮ್ಮೆ ಗೆಳೆಯರು, ಈಗ ಬದ್ಧ ವೈರಿಗಳಾಗ್ತಾ ಇರುವಂಥದ್ದು ಕೂಡ ಗೋಚರಿಸ್ತಾ ಇದೆ. ಅವರ ಮಾತುಗಳು ಅದನ್ನ ಬಿಂಬಿಸ್ತಾ ಇರುವಂಥದ್ದು ಕೂಡ ನಮಗೆ ಗೊತ್ತಾಗ್ತಿದೆ. ಸಿದ್ದೇಶ್ವರ ಬರ್ತ್ಡೇಗೆ ಬರದೆ ಕೇವಲ ಎಕ್ಸ್ನಲ್ಲಷ್ಟೇ ಶುಭಾಶಯದ ಪೋಸ್ಟನ್ನು ಯಡಿಯೂರಪ್ಪ ಅವರ ಕಡೆಯಿಂದ ಪೋಸ್ಟ್ ಮಾಡಲಾಗಿದೆ. ಆ ಮೂಲಕ ಅವರು ವರ್ಚುವಲ್ ಆಗಿ ವಿಶ್ ಮಾಡಿದರೆ ಇವರು ವರ್ಚುವಲ್ ಆಗಿ ಅದಕ್ಕೆ ಬಹುಶಃ ಉತ್ತರವನ್ನು ಕೊಟ್ಟಿರ್ತಾರೆ. ಹಿರಿಯ ಸಂಸದ ಗೋವಿಂದ ಕಾರಜೋಳ ಬಂದರೂ ಕೂಡ ಯಡಿಯೂರಪ್ಪನವರು ಬರಲಿಲ್ಲ ಅಂತೇಳಿ ಪಕ್ಕದ ಕ್ಷೇತ್ರದವರೇ ಆಗಿರುವಂತಹ ಗೋವಿಂದ ಕಾರಜೋಳ ಅವರು ಬಂದಿದ್ದಾರೆ, ಆದರೆ ಯಡಿಯೂರಪ್ಪನವರು ಬರಲಿಲ್ಲ. ಯಡಿಯೂರಪ್ಪ ಬೆನ್ನಿಗೆ ನಿಂತಿದ್ದ ಸಿದ್ದೇಶ್ವರಿಗೆ ಇದೆಂಥ ಅವಮಾನ, ಈ ರೀತಿಯಂಥ ಅವಮಾನವನ್ನು ಇವರು ಮಾಡಬಾರ್ದಾಗಿತ್ತು, ಇದೊಂದು ರೀತಿಯಲ್ಲಿ ಅಪರಾಧ ಇದು ಅನ್ನುವ ಮಟ್ಟಿಗೂ ಕೂಡ ರೆಬೆಲ್ಸ್ ನಾಯಕರು ಮಾತನಾಡಿದ್ದಾರೆ. BSY ಅವರನ್ನ ಕೆಣಕಿದ ಬಿಜೆಪಿಯ ರೆಬೆಲ್ ನಾಯಕರು ಈ ಮೂಲಕ ಯಡಿಯೂರಪ್ಪ ಅವರನ್ನ ಕೆಣಕಿದ್ದಾರೆ. ಯಾವ ಕಾರಣಕ್ಕಾಗಿ ನೀವು ಬಂದಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ. ಆ ಮೂಲಕ ತಮ್ಮ ಸಿಟ್ಟನ್ನ, ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಬಿಜೆಪಿಯ ಬಂಡಾಯ ಟೀಮ್ನ ನಾಯಕರುಗಳು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ arvind limbavali ಹಾಗೂ BP Harish ಅವರು ಮಾತನಾಡಿದರೆ ಅವರ ಮಾತುಗಳನ್ನು ನಿಮಗೆ ತೋರಿಸ್ತೇನೆ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂಥವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ.
ಯಾಕೆ ಬಂದ್ರಂತ ಸಿದ್ದೇಶ್ ಅವರೇ ಹೇಳ್ಬೇಕು. ಇಂಥವನಿಗೆ ಸೀಟ್ ಕೊಟ್ರೆ ಇಷ್ಟು ಓಟ್ನಿಂದ ನಾವು ಗೆಲ್ಲಕ್ ಸಾಧ್ಯ ಇದೆ, ಇಂಥವನ್ನ ಗೆಲ್ಸುವಂತ ಅಭಿಪ್ರಾಯ ಜನರಲ್ಲಿದೆ. ರಾಜ್ಯ ಮಟ್ಟದ ಅನೇಕ ಸಮಸ್ಯೆಗಳಿಗೆ ಲೂಬ್ರಿಕಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಆ ಕುಟುಂಬಕ್ಕೇನೆ ಇದು ಅನ್ಯಾಯ ಮಾಡಿರ್ತಕ್ಕಂಥದ್ದು ಯಾರು ಸಹಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಅನ್ಯಾಯ ಮೋಸ ಬಹಳಷ್ಟು ಬೇಗ ವಿಶ್ವವನ್ನೇ ತಿರುಗಾಡ್ಕೊಂಡು ಬರ್ತದೆ. ಆದರೆ ನ್ಯಾಯ ಬಹಳ ತಡವಾಗಿ ನ್ಯಾಯಕ್ಕೆ ಜಯ ಸಿಗ್ತದೆ. ಇವತ್ತಿಲ್ಲಿರ್ತಕ್ಕಂಥವರೆಲ್ಲ ಪ್ರಾಮಾಣಿಕರು. arvind limbavali ನಮ್ಮೆಲ್ಲರಿಗೂ ಮಾರ್ಗದರ್ಶಕರು. ಇವತ್ತು ಅವರ ನಾಯಕತ್ವದಲ್ಲಿ ಇವತ್ತು ನಾವು ಪಕ್ಷವನ್ನ ಪ್ರಾಮಾಣಿಕವಾಗಿ ಸಂಘಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥವ್ರು.
ಹೀಗೆ ಇಲ್ಲಿ ಇವರುಗಳು ಹೇಳ್ತಾ ಇರುವಂತಹ ಮಾತು ಇವೆಲ್ಲವೂ ಕೂಡ ತೋರಿಸ್ತಾ ಇರುವಂಥದ್ದು ಏನಂತ ಹೇಳಿದ್ರೆ, ರೆಬಲ್ ನಾಯಕರು ಅತ್ಯಂತ ಸ್ಪಷ್ಟವಾಗಿ ತಮ್ಮ ಕಾರ್ಯ ಯೋಜನೆಗಳನ್ನು ರೂಪಿಸ್ಕೊಂಡಿದ್ದಾರೆ. ಸಿಗುವ ಪ್ರತಿಯೊಂದು ಅವಕಾಶವನ್ನು ಕೂಡ ಸದ್ಬಳಕೆ ಮಾಡಿಕೊಳ್ಳಬೇಕು. ಅದು ಬರ್ತ್ಡೇ ಕಾರ್ಯಕ್ರಮಗಳಿರಬಹುದು, ಅದು ದೇವಸ್ಥಾನದ ಕಾರ್ಯಕ್ರಮಗಳಿರಬಹುದು, ಅಲ್ಲಿ ತಾವೆಲ್ಲರೂ ಕೂಡ ಜೊತೆಯಾಗಿ ಹೋಗಬೇಕು, ಜೊತೆಯಾಗಿ ಕಾಣಿಸ್ಕೊಳ್ಬೇಕು. ದೇವಸ್ಥಾನದ ಕಾರ್ಯಕ್ರಮ ಆದರೂ ಸರಿ, ಬರ್ತ್ಡೇ ಕಾರ್ಯಕ್ರಮ ಆದರೂ ಸರಿ, ಮದುವೆ ಕಾರ್ಯಕ್ರಮ ಆದರೂ ಸರಿ, ಇಲ್ಲಿ ನಾವು ಜೊತೆಯಾಗಿರಬೇಕು. ಮತ್ತು ಎಲ್ಲಿ ವೇದಿಕೆಯನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೋ, ಯಾಕಂದ್ರೆ ಅದಕ್ಕೆ ಪರ್ಮಿಷನ್ ಬೇಕಾಗಿಲ್ಲ, ಪಕ್ಷದ ಪರ್ಮಿಷನ್ ಬೇಕಾಗಿಲ್ಲ. ದೇವಸ್ಥಾನದಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ಪಕ್ಷದ ಪರ್ಮಿಷನ್ ಬೇಕಾಗಿಲ್ಲ. ಇಲ್ಲಿ ಯಾರ್ದೋ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಪಕ್ಷದವರೇನು ಒಪ್ಪಿಗೆಯನ್ನು ಕೊಡಬೇಕಾಗಿಲ್ಲ. ಅದೊಂದು ಖಾಸಗಿಯಾಗಿರ್ತಕ್ಕಂಥ ಕಾರ್ಯಕ್ರಮ, ಅದರಲ್ಲಿ ಎಲ್ಲ ಪಕ್ಷದವರು ಕೂಡ ಆಹ್ವಾನವನ್ನು ಮಾಡಬಹುದು, ಹಾಗೆಯೇ ಸಮಾನ ಮನಸ್ಕರು ಸೇರ್ಕೊಳ್ಬಹುದು. ಇದಕ್ಕೆ ಅವಕಾಶಗಳು ಇದ್ದೇ ಇರ್ತವೆ. ಈಗ ಇಲ್ಲಿ ಗೋವಿಂದ ಕಾರಜೋಳ ಅವರು ಬಂದಿದ್ದಾರೆ, ಅವರೇನು ಯಾವತ್ತು ರೆಬಲ್ ಟೀಮ್ನಲ್ಲಿ ಗುರುತಿಸ್ಕೊಂಡಂಥವರಲ್ಲ, ಆದರೆ ಅವರು ಕೂಡ ಬಂದಿದ್ದಾರೆ, ವೆಲ್ ವಿಷರ್ ಆಗಿ ಬಂದಿದ್ದಾರೆ. ಇಂತಹ ನಾಯಕರುಗಳು ಕೂಡ ಜೊತೆ ಸೇರೋದಕ್ಕೆ ಒಂದು ಅವಕಾಶ ಆಗುತ್ತೆ, ವೇದಿಕೆ ಆಗುತ್ತೆ. ಹಿಂಗೆ ವೇದಿಕೆ ಸೃಷ್ಟಿ ಮಾಡುತ್ತೆ ಇವೆಲ್ಲವೂ ಕೂಡ arvind limbavali BJPಯಲ್ಲಿ ಹಿಂದೆ ಸಂಘಟನಾ ಕಾರ್ಯದರ್ಶಿಯ ಕೆಲಸ ಮಾಡೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಇಂಥ ಅದಕ್ಕೆ ಅಲ್ಲಿ BP Harish ಅವರು ಹೇಳಿದ್ರು, ನಮ್ಮ ಮಾರ್ಗದರ್ಶಕರು ಅಂತ arvind limbavali ಅವರನ್ನ ಹೇಳ್ತಾ ಇದ್ರು. ಆ ಮಟ್ಟಿಗೆ ತಂತ್ರಗಾರಿಕೆಯನ್ನು ಇಲ್ಲಿ ರೆಬೆಲ್ಸ್ ತಂಡ ರೂಪಿಸ್ತಾ ಇರುವಂಥದ್ದು ಸ್ಪಷ್ಟ ಇದೆ. ಅಲ್ಲಿ ಭಾಷಣ ಮಾಡೋದಕ್ಕೆ ಪ್ರತಾಪ್ ಸಿಂಹ ಅಂತವರು ಕೂಡ ಹೋಗಿದ್ರು, ಪ್ರತಾಪ್ ಸಿಂಹ ಅಂತವರು ಕೂಡ ಮಾತನಾಡಿದ್ರು, ಬಹಳ ವಿಚಾರಗಳನ್ನು ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವರೇ ಖುದ್ದಾಗಿ ಹೇಳ್ಕೊಂಡಿದ್ದಾರೆ, ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಮತ್ತು BJP ಹೈಕಮಾಂಡ್ಗೂ ಕೂಡ ಈ ರೆಬೆಲ್ಸ್ ತಂಡ ಮುಟ್ಟಿಸ್ತಾ ಇರುವಂತಹ ವರದಿ ಅಥವಾ ಮಾಹಿತಿ ಏನಾದರೂ ಇದ್ರೆ ಅದು ದಾವಣಗೆರೆ ಗೆಲ್ಲಬಹುದಾಗಿರ್ತಕ್ಕಂತಹ ದಾವಣಗೆರೆಯನ್ನ ಸೋತ್ವಿ, ಆ ಸೋಲಿಗೆ ಕಾರಣನೇ ಬೆನ್ನಿಗೆ ಚೂರಿ ಹಾಕಿದ್ದು, ಆ ವಿನ್ನಿಂಗ್ ಮಾರ್ಜಿನ್ ಇಷ್ಟು ಇರಬೇಕಿತ್ತು ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡು ನಾವು ಕ್ಯಾಂಡಿಡೇಟ್ ಹಾಕಬೇಕಾದಂತಹ ಪರಿಸ್ಥಿತಿಯಲ್ಲಿ ನಾವು ಸರಿಯಾದಂಥ ಕ್ಯಾಂಡಿಡೇಟನ್ನು ಹಾಕಲಿಲ್ಲ, ಇದರಿಂದಾಗಿ ನಾವು ಸೋತಿದ್ದೀವಿ. ಇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು, ಈ ಪಾಲಿಟಿಕ್ಸ್ ಅನ್ನ ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದು ಯಾವ ಸ್ವರೂಪದಲ್ಲಿ ಬಿಜೆಪಿಯ ಒಳಗಡೆ ಮತ್ತಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗುತ್ತೆ ಅನ್ನೋದನ್ನ ನೋಡಬೇಕಾಗಿರುವಂಥದ್ದು.